ಅಲ್ಮೇಲಮ್ಮ, ಅಲ್ಮೇಲಮ್ಮ, ಒಳ ಕುತ್ಕೊಂಡು ಏನು ಮಾಡ್ತಿದ್ಯಾ? ಏನು ಚಟ್ನಿ ಇರ್ತಿದ್ಯಾ? ಬಾಯಲ್ಲಿ ಹೊರಗಡೆ. ಹಾಂ, ನಾನು ನಿಮ್ಮ ಮನೆ ಹತ್ರ ಬಂದಿದ್ದೀನಿ. ಯಾವಾಗಲೂ ನೀನು ನಮ್ಮನ್ನು ಹುಡ್ಕೊಂಡ್ ಬರ್ತಿದ್ಯಲ್ಲ, ಹಂಗೆ ನಾನು ನಿಮ್ಮ ಮನೆ ಹತ್ರ ಬಂದಿದ್ದೀನಿ, ಬಾಯಿಲಿ. ಯಾವ ನೋಡ್ರು ಒಳಗೆ ಬಾ ಬಾಲ್ ಹಾಕೊಂಡಿರ್ತಾಳತ್ಲಾಗೆ, ಏನು ಕೆಲಸ ಮಾಡ್ತಾಳೆ ಏನೋ ಗೊತ್ತೇ ಆಗಲ್ಲತ್ಲಾಗೆ. ಕಿರ್ಚಾಡ್ ಕೂಗಾಡ್ತಿದ್ದೀನಿ ನಿಂತ್ಕೊಂಡು ಅವಾಗಿಂದ, ಹೊರಗಡೆನೇ ಬರಂಗಿಲ್ಲ. ಅದ್ಯಾಕೆ ಪುಟ್ರಂಗಜ್ಜಿ ಮನೆ ಮುಂದೆ ಬಂದ್ಬಿಟ್ಟು ಒಳ್ಳೆ ರೈಲು ಉಗಿ ಬಂಡಿ ಥರ ಬುಡು ಬುಡು ಅನ್ಕೊಂಡು ಓಕೆ ಅತ್ಲಾಗೆ ಸುಮ್ಮನೆ ನಿಂತ್ಕತ್ಲಾಗೆ. ನಾನು ಹೊರಗಡೆ ಏನೋ ಕೆಲಸ ಮಾಡ್ತಾ ಇತ್ಲಾಗೆ, ನೀನು ಬಂದಿರೋದು ನನಗೆ ಗೊತ್ತಾಗಬೇಕು. ಯಾರಪ್ಪ ಹಿಂಗೆ ಹಿಂಗೆ ಜಗಳ ಆಡ್ತಾರೆ ಅಂತ ಹೇಳ್ಬಿಟ್ಟು ನಾ ಹೊರಗಡೆ ಬಂದು ನೋಡಿದ್ರೆ ನೀನು ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ? ಹ್ಞೂ, ಮತ್ತೆ ಅವಾಗಲಿಂದ ಕರಿತಿದ್ದೀನಿ, ನೀನು ಹೊರಗಡೆ ಕುತ್ಕೊಂಡು ಯಾರು ಬಂದಿದ್ದೀರ ಅಂತಲೂ ಗೊತ್ತಾಗ್ತಿಲ್ಲ ಅಂತಂದ್ರೆ ನೋಡು, ನಾನು ಮಾತಾಡಿರೋದು ಜಗಳ ಆಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ನೀನು ಎಷ್ಟು ಮಟ್ಟಿಗೆ ಇದ್ದೀಯಾ? ಹಾಂ, ಸರಿ ಬಿಡತ್ಲಾಗ, ಆಯ್ತು. ಹಾಂ, ಬಾಯ್ ಕುತ್ಕೊಳ್ಳೋಣ. ಹ್ಞೂ, ಈಗ ಸಮಾಧಾನ ಆಯ್ತೇನು ಪುಟ್ರಂಗಜ್ಜಿ? ಏನು ಕುಚ್ಚಲ ಮನೆಗೆ ಕೃಷ್ಣ ಬಂದಾಗ ಬಂದ್ಬಿಟ್ಟಿದೆ ಅತ್ಲಾಗೆ? ಹಾಂ, ಹ್ಞೂ ಕಣಮ್ಮ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ ನೋಡು. ನಿನ್ನೆ ಹಿಂದೆ ನಿನ್ನೆ ಮೊನ್ನೆ ಆಚೆ ಮನೆ ಎಲ್ಲ ಧಾರಾಕಾರ ಬಿಸಿಲು ಹೊಡೀತು ಅಂತಂದ್ರೆ ಹಂಗೆ ಹೊಡೀತಿಲ್ಲ. ಹಾಂ, ಬಿಸಿಲಾಗೆ ಓಡಾಡೋಕೆ ಆಗದ ಕಷ್ಟ, ಮನೆ ಸೇರ್ಕೊಂಡ್ಬಿಟ್ಟಿದ್ವಿ. ಇವಾಗ ಹಂಗಾಗಿಲ್ಲ ನೋಡು, ಎಲ್ಲ ಉಲ್ಟಾಗ್ಬಿಟ್ಟೈತೆ. ಈ ಹವಾಮಾನ ಇಲಾಖೆಯವರು ಬಿಸಿಲಿಗೆ ಮಕ್ಕೊಡ್ದಂಗೆ ಮಳೆ ತರ್ಸತ್ತಾರ ಅತ್ಲಾಗೆ. ಏನು ರೇಡಿಯೋದಾಗೆ ಮಳೆ ಬರುತ್ತೆ, ಎಲ್ಲರೂ ಹುಷಾರಾಗಿರಿ ಒಂದು ನಾಲ್ಕು ದಿವಸ ಅಂತ ಹೇಳ್ಬಿಟ್ಟು ಹಾಂ ಹೇಳಿದ್ದೆ ಹೇಳಿದತ್ಲಾಗೆ. ಹೇಳ್ದಂಗೆ ಮಳೆ ಧಾರಾಕಾರ ಸುರಿದು ಹೋಗೋತ್ಲಪ್ಪ ಅತ್ಲಾಗೆ. ರಾತ್ರೆಲ್ಲ ಮಳೆ, ಬೆಳಗಿನ ಜಾವದವರೆಗೂ ಎಲ್ಲ ಮಳೆ. ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ನಿಂತೋತ್ ನೋಡಮ್ಮ ಅತ್ಲಾಗೆ. ಅಲ್ಲಿವರೆಗೂ ಹೊರ ಕಾಲಿಕ್ಕಕ್ಕೆ ಆಗಿಲ್ಲ ನಮಗೆ, ಏನು ಕೆಲಸಗಳು ಆಗಿಲ್ಲ. ಹ್ಞೂ, ಆ ಈ ಧಾರಾಕಾರ ಮಳೆಗೆ ಕರೆಂಟ್ ಬೇರೆ ಹೋಗಿ ಇನ್ನೂ ಬಂದಿಲ್ಲ ನೋಡು. ಹ್ಞೂ ಕಣ್ ಪುಟ್ರಂಗಜ್ಜಿ, ಅದು ಸರಿನೇ. ರಾತ್ರಿ ಮಳೆ ಹೊಡೆತಕ್ಕೆ ಕರೆಂಟ್ ಇಲ್ಲ, ನಾನು ಬುಡ್ಡಿ ದೀಪ ಹಚ್ಕೊಂಡು ಒಳಗಡೆ ಇದ್ದೆ. ನಾನು ಇಂಥ ಮಳೆನ ಯಾವ ವರ್ಷನೂ ಕಂಡಿರಲಿಲ್ಲ ಹೇಳು. ಹ್ಞೂ, ನನ್ನ ಜೀವನದಲ್ಲಿ ಈ ಥರ ಮಳೆನ ಭಾಳ ನೋಡ್ಬಿಟ್ಟಿನಿ ಹೇಳು. ಹ್ಞೂ, ಎಂತೆಂಥ ಆಲಿಕಲ್ಲು ಮಳೆನ ನೋಡ್ಬಿಟ್ಟಿನಿ. ಬಿಸಿಲಿಗೆ ಹಾವು ಚೇಳು ಉದುರ್ತಾವ ಅಂಥ ಮಳೆನ ನೋಡಿದ್ದೀನಿ. ಬಂದಿರೋ ಮಳೆ ಹೊಡೆತಕ್ಕೆಲ್ಲ ನಮ್ಮ ರಂಗಜ್ಜ, ಕರಿಯಪ್ಪ, ನಮ್ಮ ಮಂಜ ಅವರೆಲ್ಲ ಏನು ಮಾಡಿದ್ರೆ ಗೊತ್ತೇ? ಇವರು ಕುರಿಗಾಯಿ ಶೇಖರ್ ಇದಾರಲ್ಲ ಅವರು, ಪಂಚಾಯತಿ ಪರ್ಮಿಷನ್ ಅವರೆಲ್ಲ ಹೊಲ್ದಕ್ಕೆ ಹೋಗ್ಬಿಟ್ಟಿದ್ದಾರೆ. ಹೊಲ ಕಾಡು ಹೊತ್ತಾಗೆಲ್ಲ ಹೋಗ್ಬಿಟ್ಟಿದ್ದಾರೆ. ಯಾಕೆ ಸಿಡ್ಲು ಗುಡುಗು ಹೊಡೆದೈತಲ್ಲ ಅಲ್ಲಿಗೆ, ಅಣಬೆ ಗಿಣಬೆ ಉಬ್ಕಿರ್ತಾವ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ಐದು ಗಂಟೆಗೆ ಹೋದ್ರೆ ಇನ್ನೂ ಬಂದಿಲ್ಲ ನೋಡು. ಅಬ್ಬಬ್ಬಬ್ಬಬ್ಬಬ್ಬ, ಬೆಳಗಿನ ಜಾವ ಐದು ಗಂಟೆಗೆ ಹೋದ್ರೆ ಇನ್ನೂ ಬಂದಿಲ್ಲ ಅಂತಂದ್ರೆ ಏನು ಬರ್ತಾರ ಇಲ್ವ ಅತ್ಲಾಗೆ? ಕೆ ಜಿ ಗಟ್ಲೆ ಇಲ್ಲ ಬಿಡತ್ಲಾಗೆ, ಚೀಲ ಗಟ್ಲೆ ಕಿತ್ತಾಕಿರ್ತಾರ ಅತ್ಲಾಗೆ. ಅವನ್ನೆಲ್ಲ ಮಾರ್ಕೊಂಡು ಮನೆಗೆ ಎಷ್ಟು ಬೇಕಾ ಇಟ್ಕೊಂಡು ಬರ್ತಾರೆ ನೋಡ್ಬೇಕಿದ್ರೆ. ಹ್ಞೂ, ಏ ಸುಮ್ ಕೂತ್ಕ. ಹಾಂ, ಆಟೋ ಅತ್ಲಾಗೆ ಚೆನ್ನಾಗಿ ಮಾಡ್ಕೊಂಡು ಒಟ್ಟು ಕುಡ್ಕೊಂಡು ಮನೆಗೆ ಎಷ್ಟು ಬೇಕಾ ಸುತ್ತವೆ, ಹಂಗೆ ಬರಲ್ಲ. ಓಹೋ ಹೋ ಹೋ, ಇದೇನು ಅಲ್ಮೇಲಮ್ಮ, ಪುಟ್ರಂಗಜ್ಜಿ ಬಂದ್ಬಿಟ್ಟಿದ್ದಾರೆ ಇಷ್ಟು ದೂರ, ಯಾವತ್ತು ಬರ್ದೇ ಇದ್ದವರು? ಹ್ಞೂ ಕಣೆ ಮುನಿಯಮ್ಮ, ಬಾಯಿಲಿ ಪುಟ್ರಂಗಜ್ಜಿ ನೋಡಿ ಹೆಂಗ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಬಾಯಿಲಿ ಕುತ್ಕ. ಏನೇ ಮುನ್ಗಿ, ಬರ್ಬಾರ್ದೆ ನಾನು ಅಲ್ಮೇಲಮ್ಮನ ಮನೆಗೆ? ಅಯ್ಯೋ ಬಾ ಪುಟ್ರಂಗಜ್ಜಿ, ನಾವೇನ್ ಬೇಡ ಅಂತೀವ? ಯಾವತ್ತೂ ಇಲ್ದವ್ರು ಇವತ್ತು ಬಂದ್ಬಿಟ್ಟಿರಲ್ಲ, ನನಗೆ ಒಂಥರ ಆಶ್ಚರ್ಯ ಆಯ್ತು, ಹಂಗ ಕೇಳಿದೆ. ಹ್ಮ್ ನೋಡು, ಊರಲ್ಲೆಲ್ಲ ಹೆಂಗ್ ಧಾರಾಕಾರ ಮಳೆ ಆಗೈತೆ. ಈ ಮಳೆ ಹೊಡೆತಕ್ಕೆ ಹೊರಗಡೆ ಕಾಯಲಿಕ್ಕಾಗಿಲ್ಲ ನಂಗೆ. ಈ ಮಳೆ ಬಿಟ್ಟೈತಲ್ಲ, ಒಂಚೂರು ಅಡ್ಡಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಬಂದೆ ಅತ್ಲಾಗೆ. ಅಲ್ಮೇಲಮ್ಮನ ಹತ್ರ ಬರೋಣ ಅಂತ ಇದ್ದೆ ಅತ್ಲಾಗೆ. ನೀವು ಬಂದಿದ್ದು ನನಗೆ ಭಾಳ ಖುಷಿ ಆಯ್ತು. ಊರಲ್ಲಿ ಧಾರಾಕಾರವಾಗಿ ಸುರಿದಿರೋ ಮಳೆಗೆ ನಿಮ್ಮ ನಿಮ್ಮ ಮನೆ ಮಕ್ಕಳು ಅಷ್ಟೇ ಅಣಬೆ ಗಿಣಬೆ ಹುಡ್ಕೋಕ್ ಹೋಗಿರ್ಬೇಕಲ್ಲ.
ಹೋಗಿದ್ದಾರೆ, ಯಾರಿಲ್ಲ ಅಂತಂದ್ರು. ಚೆನ್ನಾಗಿ ಚೀಲಗಟ್ಲೆ ಕಿತ್ಕೊಂಬಂದು ಎಷ್ಟು ಬೇಕೋ ಅಷ್ಟನ್ನ ಚೆನ್ನಾಗಿ ಮಾರಿ ಒಟ್ಟು ಕುಡಿದು ದಂಧೆ ಮಾಡಿ ಮನೆಗೊಂದು ಸ್ವಲ್ಪ ತಂದು ಮಕ್ಕಳ್ತಾರೆ ಅಷ್ಟೇ. ಹ್ಞೂ
ಹೌದೇನಜ್ಜಿ, ಹಂಗೆಲ್ಲ ಮಾಡ್ದಾರ ಬಿಡತ್ಲಾಗೆ? ಈ ಥರ ಹಂಗಾರೆ ಚೀಲಗಟ್ಲೆ ಕಿತ್ತಿರ್ಬೇಕಾರೆ ಅವ್ರ ದುಡ್ಡು ಚೆನ್ನಾಗಿ ಆಗಿರುತ್ತೆ. ಇರ್ಲಿ ಬಿಟ್ರೆ ಅತ್ಲಾಗೆ ಇವತ್ತೊಂದು ದಿವಸ ಹಂಗ ಆರಾಮಾಗಿ ಚೆನ್ನಾಗಿ ದಾಂಧೆ ಮಾಡ್ಲಿ.
ಓಹೋ, ನಿನ್ನಂಥವ್ರು ಇದ್ಬಿಟ್ರೆ ಮನೆ ಉದ್ಧಾರ.
ಇನ್ನೇನು ಮಾಡೋದು ಬಿಟ್ರಂಗಜ್ಜಿ, ನಾವ್ ಹೇಳಿದ್ರೆ ಗಂಡಸರು ಕೇಳ್ತಾರ, ಅವ್ರಿಗೆ ಏನು ಅನ್ಸುತ್ತೋ ಅದನ್ನೇ ಮಾಡೋದು.
ನಮ್ಮಲ್ಲಂಗೆ ನಡೆಯಲ್ಲ. ಹಂಗೇನಾರು ಆಯ್ತು ಅಂತಂದ್ರೆ ಆರೇ ಕಾಸಿ ಕುಂಡಿ ಮೇಲೆ ಬರ ಎಳಿತೀವಿ.
ಸರಿ ಕಣ, ಆಯ್ತು ಪುಟ್ರಂಗಜ್ಜಿ. ಹ್ಞೂ, ನಾನು ಹೋಗಿ ಬರ್ತೀನಿ. ಟೀ ಪುಡಿ ತರೋಣ ಅಂತ ಬಂದಿದ್ದೆ, ನೋಡತ್ಲಾಗೆ ಹೋಗಿ ಬರ್ತೀನಿ ನಾನು.
ಸರಿ ಕಣೆ ಅಮ್ಮಯ್ಯ, ಹೋಗ್ಬಾ. ಇವಳಿದ್ದಾಳಲ್ಲ ಇವಳು ಮುನಿಯಮ್ಮ, ಹ್ಞೂ ಸಾಮಾನ್ಯವಾದಳಲ್ಲ, ಹ್ಞೂ ಪ್ರಳಯಂತಕಿ ಪ್ರಳಯಂತಕಿ.
ಹ್ಞೂ ಕಣಜ್ಜಿ, ಹ್ಞೂ ನೋಡಿದ್ರೆ ಗೊತ್ತಾಗುತ್ತಲ್ಲ, ಏ ನಮ್ಗೇನು ಹೊಸ್ದೆ.
ಅದು ಸರಿ ಅದು ಸರಿ ಕಣಮ್ಮ. ಹ್ಞೂ ರಂಗಜ್ಜ ಬಂದಿರ್ಬೇಕು, ಹೋಗ್ತೀನಿ ಅತ್ಲಾಗೆ. ಹ್ಞೂ ಮನೆ ಹತ್ರ ಇಲ್ಲಿದ್ದು ನೋಡಿ, ಆಮೇಲೆ ಕೂಗಾಟ ಕಿರ್ಚಾಟ ಜೋರಾಗುತ್ತೆ.
ಸರಿ ಕಣ್ ಪುಟ್ರಂಗಜ್ಜಿ, ಆಯಿತು ಹೋಗಿ ಬರ್ರಿ. ಪುಟ್ರಂಗಜ್ಜಿ ಎಷ್ಟು ಒಳ್ಳೇದಪ್ಪ. ಅಜ್ಜಿ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನಮ್ಮ ಮನೆನ ಪಾವನ ಮಾಡ್ಬಿಡ್ದು ಅತ್ಲಾಗೆ. ಅವ್ರ ಜೊತೆ ಮಾತಾಡ್ತಿದ್ರೆ ಕಾಲ ಕಳೆಯೋದೇ ಗೊತ್ತಾಗಲ್ಲ ಅತ್ಲಾಗೆ. ಹ್ಞೂ ನೀರು ಬರ್ತೈತೆ ನೋಡ್ಕೊಂಬಂದ್ಬಿಡೋಣ ಅತ್ಲಾಗೆ. ಬಂದರೆ ಡ್ರಮ್ ತುಂಬಕ್ಕೆ ಇಡ್ಬೇಕು. ನೋಡು ಹೆಂಗೆ ಈ ಪಾಟಿ ಮಳೆ ಬಡಿಯೋದು ಅತ್ಲಾಗೆ. ಮಳೆ ಅತ್ಲಾಗೆ ಇತ್ಲಾಗೆ ಹಂಗೆ ಬಂದು ಬಂದಿಲ್ಲ ಅತ್ಲಾಗೆ. ರೋಡ್ ಗೀಡ್ ನೆಂದೋಗಿ ಗುಡ್ಡ ಗಿಡ್ಡ ಕುಸ್ತು ಅತ್ಲಾಗೆ ಮರನೇ ಉಳ್ಳೋಗ್ಬೇಕು. ಆ ಅಂತಕ್ಕೆ ಮಳೆ ಬಂದಿದ್ದು. ರಾತ್ರಿ ಎಲ್ಲ ಸುರಿದೋಗ್ಬಿಡೈತೆ ಮಳೆ ಅತ್ಲಾಗೆ. ಬೆಳಗಿನ ಜಾವ ಎಂಟು ಒಂಬತ್ತು ಗಂಟೆ ಆದ್ರೂ ನಿಂತಿಲ್ಲ. ಹ್ಞೂ ನಿರಂತರವಾಗಿ ಬಂದೈತೆ.
ಹ್ಞೂ ಕಣವ ಕರಿಯ, ಎಷ್ಟೊತ್ತು ನಿಲ್ಲದಪ್ಪ ಈ ಮಳೆ ಅನ್ನಂಗೆ ಆಗ್ಬಿಟ್ಟಿತ್ತು ನಮ್ಗಂತೂ. ಎಷ್ಟೊತ್ತು ಹೊರಗೆ ಹೊಂಟೆ ಹೋದ್ಲಾಗೆ, ಮನೆಗೆ ಇದ್ದು ಇದ್ದು ಅತ್ಲಾಗೆ ಬೇಜಾರಾಗ್ಬಿಟ್ಟಿತ್ತು. ಈ ಹಾಳದ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ಅತ್ಲಾಗೆ. ಬುಡ್ಡಿ ಬೆಳಕ್ನಾಗೆ ಕುತ್ಕೊಂಡಿದ್ವಿ, ಎಷ್ಟೊತ್ತಂತ ಕುತ್ಕೊವನ. ಹಾ
ನಮ್ಮ ಮನೆಗೂ ಅಷ್ಟೇ, ನಮ್ಮಮ್ಮ ಪುಟ್ರಂಗಮ್ಮ ಐತಲ್ಲ, ಬುಡ್ಡಿ ದೀಪ ಹಚ್ಕೊಂಡು ಈ ಮಳೆಗೆ ಎಲ್ಲಿ ನಿದ್ದೆ ಮಾಡೋಣ ಅತ್ಲಾಗೆ ಗೋಡೆ ಗೋರಿಕೊಂಡು ಹಂಗೆ ಕುತ್ಕೊಂಡಿತ್ತು ಅತ್ಲಾಗೆ ಬೆಳಗಿನ ಜಾವ ತನಕ ಅತ್ಲಾಗೆ. ಹಾಂ ಈ ಮಳೆಗೆ ಅಣಬೆಗಳು ಮಾತ್ರ ಸರಿಯಾಗಿ ಉಬ್ಕಿರ್ತವೆ ಅಂತ ನಾವು ಹುಡುಕೊಂಡು ಹೋದ್ರೆ ಅತ್ಲಾಗೆ ಒಂದು ಊಟಬಾರ್ದೆ. ಹಾಂ ಸುಮ್ಮನೆ ಬೇಟ ಗುಡ್ಡ ಅಡ್ಡಾಡಿದಾಯ್ತು, ಒಂದು ಅಣಬೆ ಸಿಗ್ಲಿಲ್ಲ ಅತ್ಲಾಗೆ.
ಏನು ಮಾಡೋಕ್ಕಾಗಲ್ಲ ಬಿಡು ಅತ್ಲಾಗೆ. ಅವು ಉಬ್ಬೆ ಮಳೆ ಅಂತ ಬರ್ತವೆ, ಆವಾಗ ಉಬ್ಕೋದು. ಈ ಗುಡುಗು ಸಿಡ್ಲಿಗೆ ಉಬ್ಲಿಲ್ಲ ಅಂತಂದ್ರೆ ಯಾವಾಗ ಉಬ್ಬುಕ್ತವೆ, ಆವಾಗ ಕಿತ್ಕೊಂಡ್ ಬರ್ಬೇಕಾಗುತ್ತೆ.
ಹೆಂಗೋ ಕಾದಿದ ಭೂಮಿ ಒಂಚೂರು ತಂಪಾದ ಅತ್ಲಾಗೆ. ಹ್ಞೂ ಏನು ಸಿಕ್ಕಾಪಟ್ಟೆ ಬಿಸಿಲು ಧಗೆ ಅಂತಂದ್ರೆ ಧಗೆ. ಹ್ಮ್ ಹೊರಗಡೆ ಬಂತು ಅಂದ್ರೆ ಕಾವು ಅಂದ್ರೆ ಕಾವು, ಇರಕ್ಕಾಗ್ತಿರ್ಲಿಲ್ಲ ಅತ್ಲಾಗೆ. ಒಂಚೂರು ಸುದೀರ್ಘವಾಗಿ ನಿರಂತರವಾಗಿ ಮಳೆ ಬಂದಿರೋದಕ್ಕೆ ಭೂಮಿ ಒಂಚೂರು ತಣ್ಣಗಾಗೈತೆ ಅತ್ಲಾಗೆ. ಏನ್ ಪರಮೇಶಣ್ಣ, ಹೌದ್ ತಾನೆ?
ಹೂನಪ್ಪ, ಆಗ್ಬೇಕು ಅತ್ಲಾಗೆ. ಹಿಂಗಾದ್ರೇನೆ ಮತ್ತೆ ಆ, ಮಳೆ ಬೆಳೆ ಚೆನ್ನಾಗ್ ಆಗೋದು. ಇಲ್ಲ ಅಂತಂದ್ರೆ ಸುಟ್ಟು ಸುಟ್ಟು ಹೋಗ್ಬಿಡ್ತೇವೆ ಅತ್ಲಾಗೆ ಬಿಸಿಲಿಗೆ.
ನನಗೂ ಅತ್ಲಾಗ ಬೇಜಾರಾಗಿ ಇನ್ನೇನು ಮಾಡೋದು ಅತ್ಲಾಗೆ ಹೋಟ್ಲು ಮುಚ್ಚಿಬಿಟ್ಟೆ. ಈ ಮಳೆಗೆ ಇನ್ಯಾರು ಜನಗಳು ಬರಲ್ಲ ಅಂತ ಹೇಳ್ಬಿಟ್ಟು ಮುಚ್ಚಿಬಿಟ್ಟೆ ಅತ್ಲಾಗೆ. ನಾನು ಒಂಚೂರು ಅಡ್ಡಾಡ್ಕೊಂಬರೋದನ್ನ ಬೀದಿ ಅಂತ ಹೇಳ್ಬಿಟ್ಟು ಹಿಂಗೆ ಬಂದಪ್ಪ. ನೀವು ಜೋರು ಮಾತುಕತೆ ತೊಡ್ಕೊಂಡಿದ್ದೀರ ಅತ್ಲಾಗೆ. ನಾನು ಇದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ರಿ ನೀವು. ಏಯ್, ನಿನ್ನನ್ನು ಯಾರಾದರೂ ಮರೆಯೋಕ್ಕಾಗತ್ತೇನಪ್ಪ ಉಮೇಶಣ್ಣ? ನಿನ್ನನ್ನು ಯಾರಾದರೂ ಮರೆಯೋಕ್ಕಾಗತ್ತಾ? ನೀನಿದೆ ಅಂತ ನಮ್ಗೆ ಗೊತ್ತು. ಆದರೂ ನಿನ್ನ ಜೊತೆಗಿದೆ ಅನ್ಕೊಂಡು ಪರಮೇಶಣ್ಣ ಅಂತ ಹಿಂಗೆ ಮಾತಾಡ್ತಿದ್ದಪ್ಪ. ನಿನ್ನನ್ನು ಮರ್ತೋಗಿಲ್ಲ ಬಿಡು.
ಈಗ ಮಳೆ ನಿಂತೈತಲ್ಲ, ಹೋಟ್ಲು ಓಪನ್ ಮಾಡ್ತಾನೆ ಮತ್ತೆ ಅತ್ಲಾಗೆ ಜನ ಆಗ್ತಿದ್ರು ಅತ್ಲಾಗೆ. ಈ ಬಿಸಿಗೆ ಆ, ಒಳ್ಳೆ ಟೀ ಮತ್ತೆ ಬೋಂಡ ಗಿಂಡ ಮಾಡ್ಬಿಟ್ರೆ ಅತ್ಲಾಗೆ ಜನ ಕಲ್ತೋಗ್ಬಿಡ್ತಾರೆ.
ಜೋರಾಗಿ ವ್ಯಾಪಾರ ಆಗುತ್ತತ್ಲಾಗೆ. ಉಮೇಶಣ್ಣರೇ, ನೀವು ಹೋಟ್ಲು ತೆಗಿಯೋದು ಭಾಳ ಒಳ್ಳೇದು. ಏ ಹೋಗ ಅತ್ಲಾಗ, ಸಾಕಾಗ್ಬಿಟ್ಟೈತೆ ನನಗೂ ಅತ್ಲಾಗೆ. ಒಂದಿನ ಆರಾಮಾಗಿರೋಣ ಅಂತ ಹೇಳ್ಬಿಟ್ಟು ಈ ಮಳೆಗೆ ನಾನು ಮುಚ್ಚಿಬಿಟ್ಟು ಬಂದೆ ಅತ್ಲಾಗೆ. ಇವತ್ತು ನಾನು ಯಾವ ಕಾರಣಕ್ಕೂ ತೆಗಿಯೋದು ಅತ್ಲಾಗೆ. ನಮಗೂ ಒಂಚೂರು ಬಿಡು ಬೇಕತ್ಲಾಗೆ. ನಾನು ನಿಮ್ಮಂಗೆ ಮನ್ಸಿನಲ್ವೇ. ಹಾಂ, ಹೋಗ್ಲಿ ಬಿಡು,
ಇರ್ಲಿ ಬಿಡು.
ಇಡೀ ಬೀದಿ ಉದ್ದಕ್ಕೂ ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ ಓಡಾಡ್ತಾ ಜನಗಳು ಮಾತಾಡ್ಸ್ಕೊಂಡು ಇರೋಣ ಅಂತ ಹೇಳ್ಬಿಟ್ಟು ಇವತ್ತು ಮುಚ್ಚಿಬಿಟ್ಟು ಬಂದು ಏನತ್ಲಾಗೆ. ಈ ಮಳೆನೋ ದಿನವಿಡೀ ಸುರಿದೋಗ್ಬಿಡ್ತು ಅತ್ಲಾಗೆ. ಹ್ಞೂ, ಹಗಲಂತ ನೋಡಲ್ಲ, ರಾತ್ರಿ ಅಂತ ನೋಡಲ್ಲ, ಸೋಮ್ ಸುರಿತಿರೋದು ಅತ್ಲಾಗೆ.
ಇನ್ನು ನಾಲ್ಕೈದು ದಿನ ಇದೇ ತರ ಮಳೆ ಇದ್ದಪ್ಪ ಹಂಗಂತ ಹೇಳ್ಬಿಟ್ಟು ಹೋಟ್ಲು ಮುಚ್ಕೊಂಡಿದೀಯ ಆಮೇಲೆ. ಹಾ, ಹೋಟ್ಲು ತೆಗೆದ್ಬಿಟ್ಟು ಆ, ಬಜ್ಜಿ ಗಿಜ್ಜಿ ಮಾಡು, ಚೆನ್ನಾಗಿ ಹೋಗುತ್ತೆ ಅತ್ಲಾಗೆ.
ಕರೆಕ್ಟು ಕರೆಕ್ಟು, ನಮ್ಮ ಪರಮೇಶ್ವರನ ಮಾತು ಕರೆಕ್ಟು. ಹಿಂಗೆ ಮುಚ್ಕೊಂಡಿದ್ರೆ ಆಮೇಲೆ ಏನಿಲ್ಲ, ಕಷ್ಟ ಆಗುತ್ತೆ ವ್ಯಾಪಾರದ್ದು. ಉಮೇಶಣ್ಣ, ನೀವು ಹೋಟ್ಲು ತೆಗಿಯೋದೇ ವಾಸಿ. ಅಕ್ಕಪಕ್ಕದ ಜನ ಬೇರೆ ಹೋಟ್ಲು ಹುಡುಕೊಳ್ಳೋಕ್ಕಿಂತ ಮುಂಚೆ ನೀವು ಹೋಟ್ಲು ತೆಗೆದ್ಬಿಟ್ಟು ಗಿರಾಕಿಗಳನ್ನ ಹಿಡ್ಕೊಳ್ಳೋದು ವಾಸಿ ಅನ್ಸುತ್ತೆ ನನಗನ್ಸೋ ಪ್ರಕಾರ. ಏನಿಲ್ಲ, ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಸಮೋಸ, ಚುರುಮುರಿ ಮಂಡಕ್ಕಿ, ಟೀ ಕಾಫಿ ಮಾಡ್ಕೊಂಡ್ರೆ ಸಾಕತ್ಲಾಗೆ. ಬೇಜಾನ್ ವ್ಯಾಪಾರ ಆಗ್ಬಿಡುತ್ತೆ ಈ ಮಳೆಗೆ ಅದಕ್ಕೂ.
ಹೌದೌದು, ವ್ಯಾಪಾರ ಮಾತ್ರ ಬಹಳ ಚೆನ್ನಾಗಿ ಆಗುತ್ತೆ.
ನೋಡ್ರಿ, ನಿಮ್ಮೂರು ಇದೇ ಥರ ಮಳೆ ಬಂದೈತಾ? ಹಾಗಾದರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ Share ಮಾಡ್ರಿ, like ಮಾಡ್ರಿ, Comment ಮಾಡ್ರಿ.
ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.